ಚುಪ್ಪಿ ನೋಡೆ ಇಲ್ಲಿ, ಲಾವಿಶು ಚೆನ್ನಾಗ್ ನಿದ್ದೆ ಮಾಡಿದಾನೆ. ಯಾರಿಗ್ ಹಚ್ಚೋದು ಹೋಲಿನ ಅಂತ ಯೋಚನೆ ಮಾಡ್ತಿದ್ವಿ. ಸಿಕ್ತಾ ನೋಡು ಬಕ್ರ, ಇವನಿಗ್ ಚೆನ್ನಾಗ್ ಹೋಲಿ ಹಚ್ಬಿಡೋಣ. ಹ್ಮ್, ಒಳ್ಳೆ ಐಡಿಯಾ ಕಣೋ. ಇವನಿಗ್ ಚೆನ್ನಾಗ್ ಮಕ ಮೈಗೆಲ್ಲ ಹೋಲಿ ಹಚ್ಬಿಡೋಣ. ಆಮೇಲೆ ಇವನು ಆಮೇಲೆ ಮತ್ತೆ ಸ್ನಾನ ಮಾಡ್ಬೇಕಾಗುತ್ತೆ. ಇವಾಗ ಸ್ವಲ್ಪ ಹೊತ್ತಲ್ಲಿ ಸ್ನಾನ ಮಾಡ್ಕೊಂಡು ಮಲಗಿದ್ದ, ಮತ್ತೆ ಸ್ನಾನ ಮಾಡೋ ತರ ಮಾಡೋಣ, ಆಯ್ತಾ? Mission started. ಬಾ, ಚೆನ್ನಾಗಿ ಇವನಿಗೆ ಹೋಲಿ ಹಚ್ಬಿಡೋಣ. ಅವನು ಎಚ್ಚರ ಆಗ್ಬಾರ್ದು, ಮೆಲ್ಲೆ ಮೆಲ್ಲೆ ಎಲ್ಲ ಕಡೆ ಹೋಲಿ ಹಚ್ಚೋಣ, ಆಯ್ತಾ? ಮೆಲ್ಲೆ ಹಚ್ಚೋಣ. ಎಚ್ಚರ ಆದ್ರೆ ಅಮ್ಮನ್ ಕರ್ದ್ ಬಿಡ್ತಾನೆ. ಅಮ್ಮಂಗೆ ಅಜ್ಜಿಗೆ ಯಾರಿಗೂ ಗೊತ್ತಾಗ್ದೇ ಇರೋ ತರ ಹಚ್ಬಿಟ್ಟು ಇಲ್ಲಿಂದ ಎಸ್ಕೇಪ್ ಆಗೋಣ. ನೋಡೆ ಚುಪ್ಪಿಯಲ್ಲಿ ಹೆಂಗ್ ಕಾಣಿಸ್ತಿದ್ದಾನೆ, ಒಳ್ಳೆ ಚಾರ್ಲಿ ಚಾಪ್ಲಿನ್ ತರ ಕಾಣಿಸ್ತಿದ್ದಾನೆ, ಒಳ್ಳೆ ಕಾಮಿಡಿ ತರ ಕಾಣಿಸ್ತಿದ್ದಾನೆ ಅಲ್ವೇನೆ? ಒಳ್ಳೆ ಚೆನ್ನಾಗ್ ಹೋಲಿ ಹಚ್ಚಿದೀವಿ ಇವಾಗ ಇವನಿಗೆ. ಇವಾಗ ಇವನು ಎದ್ಮೇಲೆ ಸ್ನಾನನೇ ಮಾಡ್ಬೇಕು, ಇಲ್ಲಾಂದ್ರೆ ಈ ಕಲರ್ ಹೋಗೋದೇ ಇಲ್ಲ. ಬಾ, ಅಜ್ಜಿ ಮತ್ತೆ ಆ, ಅತ್ತೆ ಬರಕ್ಕಿಂತ ಮುಂಚೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಗೊತ್ತಾದ್ರ ಮೇಲೆ ಚೆನ್ನಾಗ್ ನಮಗೆ ಬೈದಾಕ್ಬಿಡ್ತಾರೆ. ಗಿರೀಶ, ಚುಪ್ಪಿ, ಗಿರೀಶ, ಅಜ್ಜಿ ಬಂತು ಅನ್ಸುತ್ತೆ, ಓಡು ಓಡು, ಇಲ್ಲಿಂದ ಎಸ್ಕೇಪ್ ಆಗೋಣ. ಗಿರೀಶ, ಚುಪ್ಪಿ. ಅಜ್ಜಿ, ಏನಜ್ಜಿ ನೀನು ಒಳ್ಳೆ ಗಾಳಿ ಬಂದಂಗೆ ಎಷ್ಟು ಸ್ಪೀಡ್ ಆಗಿ ಬಂದ್ಬಿಟ್ಟೆ? ಅಯ್ಯ ನಿಮ್ ಬಾಯಿಗಲಯ್ಯ, ಹೋಲಿ ಹಬ್ಬ ಮುಗ್ದೆ ವಾರ ಆಯ್ತು, ಇನ್ನು ನಿಮ್ ಹೋಲಿ ಸೆಲೆಬ್ರೇಷನ್ ಮುಗ್ದಿಲ್ವಲ್ರೋ? ಏನ್ರೋ ಇದು? ಕೈಯಲ್ಲಿ ಇನ್ನು ಬಣ್ಣ ಇಟ್ಕೊಂಡು ಎಳಿತಾ ಇದೀರಲ್ಲ, ಮನೆ ಮೂರ್ ಸುತ್ತನೂ ಬಣ್ಣ ಹಚ್ಚಿಟ್ಟಿರ್ತೀರ ಹಂಗೆಯ. ನನಗೂ ಒರ್ಸಿ ಗುಡ್ಸಿ ನೀವು ಹಚ್ಚಿರೋ ಬಣ್ಣ ಬಟ್ಟೆ ಎಲ್ಲ ತೊಳೆದು ತೊಳೆದು ಸಾಕಾಗ್ ಹೋಗಿದೆ. ಅಯ್ಯೋ, ಪಿಂಕಿ ಬೇರೆ ಮಗ ಇಟ್ಕೊಂಡು ಮಲ್ಕೊಂಡಿರ್ತಾರೆ ಮೂರತ್ತುವೆ. ಇದನ್ನೆಲ್ಲ ಗುಡ್ಸ್ ಒರ್ಸೋದು ಯಾರು? ನಾನೇ ತಾನೇಯ? ಎಷ್ಟು ಹೇಳ್ತೀನಿ ನಿಮಗೆ, ಹೋಲಿ ಆಟ ಆಡ್ಬೇಕು ಅಂದ್ರೆ ಫೀಲ್ಡ್ ಅಲ್ಲಿ ಹೋಗಿ ಆಟ ಆಡಿ, ಆ ಶಾಲೆ ಫೀಲ್ಡ್ ಅಲ್ಲಿ ಅಂತ. ನನ್ನ ಮಾತಲ್ಲಿ ಕೇಳ್ತೀರಾ? ಮನೆ ಸುತ್ತ ಹೋಲಿ ಆಟ ಆಡ್ತಿರ್ತೀರಾ ಬಣ್ಣ ಹಚ್ಕೊಂಡು. ಆಹಾ, ದೀಪಾವಳಿ ಹಬ್ಬ ಬಂದ್ಬಿಟ್ರೆ ಸಾಕು, ಮನೆ ಸುತ್ತ ಪಟಾಕಿದು ಕಸ. ಇವಾಗ ನೋಡಿದ್ರೆ ಬಣ್ಣ ಇಟ್ಕೊಂಡು ಓಡಾಡ್ತಿದ್ದೀರಾ. ಈ ಪಟಾಕಿ ಹಬ್ಬ ಆಮೇಲೆ ಈ ಹೋಲಿ ಹಬ್ಬ ಕಂಡ್ರಕ್ಕಲ್ಲ ನನಗೆ, ಕ್ಲೀನ್ ಮಾಡ್ಬೇಕಲ್ಲ ನಾನು. ನೀವು ಒಳ್ಳೆ ಮಜಾ ಮಾಡ್ತೀರಾ ಬಣ್ಣ ಹಚ್ಕೊಂಡು ಪ- ಪಟಾಕಿ ಹೊಡ್ಕೊಂಡು. ಕ್ಲೀನ್ ಮಾಡೋದು ನಾನ್ ತಾನೇ, ನಾನ್ ತಾನೇ ಸೊಂಟ ಮುರಿಯೋದು. ಹೋಗ್ ಹೋಗಿ, ಇದನ್ನೆಲ್ಲ ತೆಗ್ದು ತಿಪ್ಪೆಗ್ ಬಿಸಾಕ್ ಹೋಗಿ. ಅಯ್ಯೋ ಪಾಪ ನೋಡಲ್ಲಿ ಮಗ ಮಲ್ಕೊಂಡೈತೆ, ಸ್ನಾನ ಮಾಡಿ ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ತೀಯಾನೆ. ಇಲ್ಲಿ ಏನು ಗಲಾಟೆ ಮಾಡಕ್ ಬಂದ್ರ? ಹೋಗಿ ಇಲ್ಲಿಂದ. ಯವ್ವ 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 ದೇವ್ರೇ, ಲಾವಿಸು, ಅಯ್ಯೋ ದೇವ್ರೇ, ಏನ್ರೋ ಇದು ನಮ್ ಲಾವಿಶನ್ ಕತೆ? ಏನ್ ಗತಿ ಮಾಡಿದಿರೋ ಇವನನ್ನ? ಇವಾಗ ಸ್ವಲ್ಪ ಹೊತ್ತಲ್ಲಿ ಒಳ್ಳೆ ಚೆನ್ನಾಗಿ ಬಿಸಿನೀರೆಲ್ಲ ಕಾಯಿಸಿ ಸೋಪ್ ಹಾಕಿ ಒಳ್ಳೆ ಬಿಸಿ ಬಿಸಿ ಸ್ನಾನ ಮಾಡಿಸಿ ಊಟ ಮಾಡಿಸಿ ಮಲ್ಕೊಳ್ಳವ ಅಂತ ಮಲಗಿಸಿದ್ದೆ. ಇಲ್ಲಿ ನೋಡಿದ್ರೆ ಇವನಿಗೆ ಬಣ್ಣ ಹಚ್ಚಿಟ್ಟಿದಿರಲ್ರೋ ದೇವ್ರೇ. ಇವಾಗ ಯಾರೋ ಇವನಿಗೆ ಸ್ನಾನ ಮಾಡಿಸ್ತಾರೆ? ಮತ್ತೆ ಸ್ನಾನ ಮಾಡಿಸ್ಬೇಕಾ ನಾನು? ಪುಟ್ಟಿ ಬೇರೆ ಎಲ್ಲ ಶಾಪಿಂಗು ಅಂತ ಆಚೆ ಹೋಗಿದ್ದಾಳೆ. ಪಿಂಕಿ ಬೇರೆ ಸಣ್ಣ ಮಗ ಕರ್ಕೊಂಡು ಮಲಗಿದಾಳೆ. ಹೋಗಿ ಬಂದು ನನಗೆ ಕೆಲಸ ಕೊಡ್ತೀರಲ್ರೋ ನಿಮ್ ಬಾಯಿಗಲಯ್ಯ. ನಾನೇ ಮಾಡಿಸ್ಬೇಕು ಇವನಿಗೆ ಸ್ನಾನ.
ಅಯ್ಯ ನಿಮ್ಗಳ ಬಾಯಿಗಳಯ್ಯ, ಏನ್ ಬಂದಿದ್ರು ಹೊತ್ತು ನಿಮ್ಮಿಬ್ರಿಗೆ? ಏನ್ರ ಅದು ನೀವು ಲಾವಿಶಿಗ್ ಮಾಡಿರೋ ಗತಿ? ಅಜ್ಜಿ, ಹೋಲಿ ಹಬ್ಬದಲ್ಲಿ ಹೋಲಿ ಹಚ್ಬೇಕಲ್ವಾ ಅಜ್ಜಿ? ಏನ್ ಏನು ಹೋಲಿ ಹಬ್ಬ ಮುಗ್ದು ಎಷ್ಟು ದಿನ ಆಯ್ತು, ಹೋಲಿ ಹಬ್ಬನೇ ಮುಗ್ದೋಯ್ತು. ಇನ್ನು ನಿಮ್ ಬಾಯಿಗಲೆಯ ಹೋಲಿ ಹಚ್ಕೊಂಡ್ ಕೂತಿದ್ದೀರೇನ್ರೋ? ನೀವು ಸ್ನಾನ ಮಾಡಿಸ್ತೀರಾ ಲಾವಿಷ್ಗೆ? ನಾನ್ ಸ್ನಾನ ಮಾಡಿಸಿ ಮಲಗಿಸಿದ್ದೆ ಅಚ್ಚುಕಟ್ಟಾಗಿ. ನೋಡಿ ನೋಡಿ, ಇಲ್ಲಿ ಬಣ್ಣ ಎಲ್ಲ ಹಚ್ಚಿಟ್ಟಿದ್ದೀರಾ. ಇವಾಗ ಯಾರು ಸ್ನಾನ ಮಾಡಿಸ್ಬೇಕು? ನಾನೇ ಸ್ನಾನ ಮಾಡಿಸ್ಬೇಕು. ಅಯ್ಯೋ ನಿಮ್ಗಳ ಬಾಯಿಗಲೆಯ, ಯಾಕ್ರೋ ಹಿಂಗ್ ಕಿತಾಪತಿ ಬುದ್ಧಿ ಮಾಡ್ತೀರಾ? ಅಯ್ಯೋ ನನ್ ಸೊಂಟ ಮುರಿದೋಯ್ತು ಮನೆ ಎಲ್ಲ ಕ್ಲೀನ್ ಮಾಡಿ. ಇವಾಗ ಸ್ನಾನ ಬೇರೆ ಮಾಡಿಸ್ಬೇಕು. ನೀವ್ ಯಾಕೆ ಹಿಂಗ್ ನಂಗ್ ಕಾಟ ಕೊಡ್ತೀರಾ? ಅಜ್ಜಿ ಪರವಾಗಿಲ್ಲ ಬಿಡಜ್ಜಿ, ಲಾವಿಷ್ಗೆ ನಾನು ಮತ್ತೆ ಚುಪ್ಪಿ ಸೇರ್ಕೊಂಡು ಸ್ನಾನ ಮಾಡಿಸ್ತೀವಿ. ಕಣ್ರಪ್ಪ, ನಿಮ್ಮಿಬ್ರನ್ನ ನಂಬಿಟ್ಟು ಅವನಿಗೆ ಸ್ನಾನ ಮಾಡ್ಸಕ್ ಬಿಟ್ಬಿಟ್ರೆ ಬಕೆಟಲ್ಲೇ ಮುಳುಗಿಸ್ಬಿಡ್ತೀರಾ ನೀವು, ಅಂತ ಕೇಡಿಗಳಾಗಿದ್ದೀರಾ. ಹೋಗ್ ಹೋಗಿ. ಈ ಬಣ್ಣ ತಗೊಂಡೋಗ್ ತಿಪ್ಪೆಗೆ ಎಸಿಲಿಲ್ಲ ಅಂದ್ರೆ ಜಾಡ್ಸ್ ಒದ್ಬಿಡ್ತೀನಿ ನಿಮಗಿಬ್ರಿಗೂ. ಹೋಗಿ ಇಲ್ಲಿಂದ. ಅಯ್ಯೋ ಎಷ್ಟ್ ಚೆನ್ನಾಗಿ ಮಲಗಿತ್ತು ಮಗ, ಅವ್ನ್ ಮೈಗೆಲ್ಲ ಬಣ್ಣ ಹಚ್ಚಿಟ್ಟಿದ್ದೀರಾ. ಅವನನ್ನ ಏಳ್ಸಿ ಇವಾಗ್ಲೇ ಮತ್ತೆ ಸ್ನಾನ ಮಾಡಿಸ್ತೀನಿ. ಇನ್ನೊಂದ್ಸಲ ನನಗೆ ಈ ಬಣ್ಣ ಇಟ್ಕೊಂಡು ಎಲ್ಲಾದ್ರೂ ನೀವಿಬ್ರು ಸಿಕ್ಬಿಟ್ರೆ ಮಾತ್ರ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡ್ತೀನಿ ಆಮೇಲೆ. ಶ, ಅಜ್ಜಿ ಕೋಪದಲ್ಲಿದೆ ಕಣೋ. ನಡಿಯೋ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ, ಇಲ್ಲಾಂದ್ರೆ ಅಜ್ಜಿ ಜಾಡ್ಸ್ ಒದ್ಬಿಡುತ್ತೆ. ಲಾವಿಸು, ಎದೊಳ ನನ್ ಮಗನೇ, ಸ್ನಾನ ಮಾಡಿಸ್ತೀನಿ. ಬರ್ತಾ ಬರ್ತಾ ಗಿರೀಶ ಚುಪ್ಪಿ ಭಾರಿ ತಲೆ ಹರಟೆ ಕಲಿತಿದ ಕಲಿತಿದ್ದಾರೆ. ಇವ್ರುಗಳಿಗೆ ಹೆಂಗ್ ಬುದ್ಧಿ ಕಲ್ಸೋದು ಗೊತ್ತಾಗ್ತಿಲ್ಲ. ಓ ಒಂದಾ ಎರಡ ತಲೆ ಹರಟೆಗಳು, ಛೇ.